ವರದಿ Shantinath G Magdum, SM9 TV Kannada.
ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ಬಸ್ತವಾಡ ಗ್ರಾಮದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರ ಸಭೆಯು ಅಬ್ಬರದಿಂದ ಜರುಗಿತು. ಗ್ರಾಮದ ಹಿರಿಯರು, ಯುವಕರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಪಿಕೆಪಿಎಸ್ ಸದಸ್ಯರು, ಗ್ರಾಮದ ಎಲ್ಲ ಮುಖ್ಯಸ್ಥರು ಕೂಡಿ ಮನೆ ಮನೆಗೆ ತೆರಳಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆಯವರ ನೇತೃತ್ವದಲ್ಲಿ ಆರಂಭಗೊಂಡು ಪ್ರತಿ ಮನೆ ಮನೆಗೆ ತೆರಳಿ ಮತದಾರರಿಗೆ ತಿಳಿ ಹೇಳಿ ಮತದಾರರ ಮನಸ್ಸನ್ನ ತಮ್ಮೊಟ್ಟಿಗೆ ಒಲಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿವಲಿಂಗ ವಂಟಮೂರಿಯವರು, ಏನೇ ಆಗ್ಲಿ ಈ ಸಲ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ಜಯಶಾಲಿಗೊಳಿಸೋದು ನಮ್ಮ ಆದ್ಯ ಕರ್ತವ್ಯ ಎಂದರು. ನಂತರ ಮಾತನಾಡಿದ ಕೆಪಿಸಿಸಿ ಕೋಆರ್ಡಿನೇಟರ್ ಮಹಾಬಲೇಶ್ವರ್ ಅವರು ಮಾತನಾಡಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ದಾವುಲ್ ಸಾಬ್ ಬಾಡ್ಕರ್, ಜಹಾಂಗೀರ್ ಬೇಗ್ ಇನಾಮ್ದಾರ್, ಸುಕುಮಾರ್ ಮಗ್ದುಮ್, ಮೆಹಬೂಬ್ ಸಿಪಾಯಿ, ನಸೀಂ ಸನದಿ, ಇಲಿಯಾಸ್ ಇನಾಮ್ದಾರ್, ಅಭಿಷೇಕ್ ಪಾಟೀಲ್, ಗ್ರಾಮಸ್ಥರು, ಯುವಕರು ಸೇರಿದಂತೆ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ Shantinath Magdum, SM9 TV Kannada news, Hukkeri.
ನಮ್ಮ ಸತೀಶಣ್ಣ ಜಾರಕಿಹೊಳಿ ಸಾಹುಕಾರ ಏನು ಮಾಡಿದಾರೆ, ಪ್ರತಿಯೊಬ್ಬರಿಗೂ ಈ ವಿದ್ಯುತ್ ಏನು ಸಹಕಾರಿ ಸಂಘದ ಚುನಾವಣೆಯನ್ನು ಮತದಾನ ಮೂಲಕ, ಯಾಕೆ ಮತದಾನ ಮೂಲಕ ಈ ಚುನಾವಣೆ ಮಾಡ್ಬೇಕಂದ್ರೆ ರಾಜ್ಯ ಪ್ರಭುತ್ವದಿಂದ ಪ್ರಜಾಪ್ರಭುತ್ವದವರೆಗೆ. ಅಂದ್ರೆ ಇಲ್ಲಿವರೆಗೂ ಚುನಾವಣೆ ಯಾಕೆ ನಡೆದಿಲ್ಲ ಅಂದ್ರೆ ಒಬ್ಬನ ರಾಜ್ಯ ಇದ್ದ, ಅವ ಏನು ಮಾಡ್ತಿದ್ದ, ನೀನು ಡೈರೆಕ್ಟರ್ ಆಗು, ನೀ ಡೈರೆಕ್ಟರ್ ಆಗು, ನೀನು ನಿರ್ದೇಶಕನಾಗ ಅಂತ ಹೇಳಿ ಹೇಳ್ಕೊಂತ ಇತ್ತು. ಅವ್ರು ಯಾರನ್ನ ನಾಮಿನೇಟೆಡ್ ಮಾಡ್ತಿದ್ರು, ನಿರ್ದೇಶನ ಮಾಡ್ತಿದ್ರು, ಅವರೇ ಇದ್ರಾಗ ಏನು ಹಾಕಿದ್ರು, ಡೈರೆಕ್ಟರ್ ಹಾಕಿದ್ರು. ಈ ಡೈರೆಕ್ಟರ್ ಇದು ಒಂದು ಸಂಸ್ಥೆ ಐತೆ ಅನ್ನೋ ಸತ ನಿಜವಾಗೂ ನಾನು ಇಲ್ಲಿ ನೋಡಿದಾಗ ತಳಮಟ್ಟದಲ್ಲಿ ವಿಚಾರ ಮಾಡಿದೊಳಗೆ ಈ ಸಂಸ್ಥೆ ಐತೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ನಮ್ಮ ಮನೆ ಮೀಟ್ರ್ ಐತಪ್ಪ, ನಮ್ಮ ಓಟ್ ಹಾಕೋದು ಇದು ಏನೂ ಗೊತ್ತಿಲ್ಲ ಪಾಪ. ಅಂದ್ರೆ ಇಷ್ಟು ಮುಗ್ಧತೆ ಜನ ಇಲ್ಲೇ ಐತಿ. ಅದಕ್ಕೆ ಇದನ್ನ ಏನು ಮಾಡಿದ್ರು, ರಾಜ್ಯ ಪ್ರಭುತ್ವದಿಂದ ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದಿಂದ ಮತದಾರದಿಂದ ಇದೇನಾಗಬೇಕಂದ್ರೆ ಒಬ್ಬ ರಾಜ ಇದನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಒಬ್ಬ ಮತದಾರನ ಕೈಯಲ್ಲಿ ಕೊಡಬೇಕಂತ ವಿಚಾರ ಮಾಡಿ ದೂರದೃಷ್ಟಿಯಿಂದ ನಮ್ಮ ಸತೀಶನ ಜಾರಕಿಹೊಳಿ ಸಾವ್ಕಾರ ಏನು ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಮತದ ಹಕ್ಕನ್ನು ಕೊಡಬೇಕು. ಈ ಮತದ ಹಕ್ಕಿನಿಂದ ಒಬ್ಬವ ನಾಮನಿರ್ದೇಶನ ಆಗಬೇಕು. ಈ ಸಹಕಾರಿ ಸಂಘ ಒಂದು ಹೆಚ್ಚಿನ ಪ್ರಗತಿಯಲ್ಲಿ ಹೋಗ್ಬೇಕನ್ನತಕ್ಕಂಥ ಉದ್ದೇಶದಿಂದ ಈ ಚುನಾವಣೆ ಬಂದೈತಿ ಹೊರತು ಈ ಚುನಾವಣೆ ಬೇರೆ ಯಾವುದೇ ದೃಷ್ಟಿಕೋನ ಇಲ್ಲ. ಇನ್ನೊಂದು ಕೆಲವೊಂದಿಷ್ಟು ಮಂದಿ ಏನೋ ಅಪಹಾಸ್ಯ ಮಾಡ್ತಾರೆ, ಇದು ಲಿಂಗಾಯತ, ಇದು ಬೇರೆ, ಅದು ಬೇರೆ ಅಂಥೇಳಿ. ನಾನು ತಿಳ್ಕೊಂಡಂಗ ನಾನು ಒಬ್ಬ ಲಿಂಗಾಯತನಾಗಿ ನಾನು ತಿಳ್ಕೊಂಡಂಗೆ ಇದು ಏನೈತಪ್ಪ ಅಂದ್ರೆ, ಇದು ಯಾವುದೇ ಧರ್ಮದ ಚುನಾವಣೆ ಅಲ್ಲ, ಇದು ಯಾವುದೇ ಒಂದು ಜಾತಿಯ ಚುನಾವಣೆ ಅಲ್ಲ, ಇದು ಜಾತಿಗೆ ಸೀಮಿತವಾದದ್ದಲ್ಲ, ಇದು ಪ್ರಜಾಪ್ರಭುತ್ವದ ಚುನಾವಣೆ. ಇದು ಏನೈತೆ ಅಂದ್ರೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹೊರತು ಇದು ಯಾವುದೇ ಜಾತಿ ಬಣ್ಣಕ್ಕೆ ಸಂಬಂಧ ಇಲ್ಲ. ಅದಕ್ಕೆ ದಯವಿಟ್ಟು ಮತ್ತು ಸತೀಶನ ಸಾವ್ಕಾರ ಏನು ಮಾಡಿದ್ದಾರೆ, ಎಷ್ಟೋ ಜನ ಲಿಂಗಾಯತರಿಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಜಾತಿಯನ್ನು ಮೀರಿದಂಥ ವ್ಯಕ್ತಿ ನಾವೇನಾದರೂ ಕಂಡಿದ್ರೆ, ಈ ಭಾಗದಲ್ಲಿ ನಮ್ಮ ಉತ್ತರ ಕನ್ನಡ ಕಂಡಿದ್ವಿ ಅಂದ್ರೆ ಅದು ಸತೀಶನ ಜಾರಕಿಹೊಳಿ ಸಾವ್ಕಾರ ಹೊರತುಪಡಿಸಿ ಮತ್ತಾರು ಸಿಗಸ್ಕಾರ. ಇಲ್ಲಿವರೆಗೂ ನಾವು ಕಂಡಂತ ಚುನಾವಣೆ ಇಲ್ಲೇನೈತಲ್ಲ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇದೇನೈತಲ್ಲ, ಇಲ್ಲಿವರೆಗೂ ನಾವು ಕಂಡಂತ ಚುನಾವಣೆ ಹೇಗಿತ್ತಪ್ಪ ಅಂತಂದ್ರೆ ಓನ್ಲಿ ಸೆಲೆಕ್ಟೆಡ್ ಮೆಂಬರ್ಸ್, ಅಂದ್ರೆ ತಮಗೆ ಯಾರು ಬೇಕೋ ದೊಡ್ಡ ದೊಡ್ಡರು, ಇವರು ಶಾಸಕರು, ಅವ್ರು ಇವ್ರು ಕೂಡಿ ಇವನ ಬಾಪ ಇವನ ಬಾಪ ಅಂತಿದ್ರು. ಈಗ ಸತೀಶನ ಜಾರಕಿಹೊಳಿ ಅವರ ಸಾವ್ಕಾರ ಒಂದು ಮಾರ್ಗದರ್ಶನದಲ್ಲಿ ಅದು ಏನಾಗೈತೆ ಅಂದ್ರೆ ಎಲೆಕ್ಟೆಡ್ ಮಾಡ್ತಕ್ಕಂಥದ್ದು, ಅಂದ್ರೆ ಜನರಿಂದ ತೀರ್ಮಾನವಾಗಿ ಜನರ ಮತದಾನದಿಂದ ಆಯ್ಕೆ ಆಗ್ತಕ್ಕಂಥದ್ದು. ಅಂದ್ರೆ ನೀವು ಜನರು ಯಾರನ್ನ ಸೆಲೆಕ್ಟ್ ಮಾಡ್ತಾರೋ ಆ ವ್ಯಕ್ತಿ ಈ ಸಹಕಾರಿ ಸಂಘದ ಒಂದು ವ್ಯವಸ್ಥೆಯನ್ನು ಬದಲಾಯಿಸೋಕ್ಕೂ ಒಳ್ಳೆಯ ರೀತಿಯನ್ನು ತಗೊಂಡು ಹೋಗ್ತಕ್ಕಂಥ ಅವಕಾಶ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಇದು ವಿಶೇಷ ಮತ್ತು ಒಬ್ಬ ಮತದಾರರಿಗೆ ಸಿಗ್ತಕ್ಕಂಥ ಒಂದು ಶಕ್ತಿ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡಿಸ್ಕೊಳ್ಳೋದೇನೆಂದ್ರೆ, the Appanagouda Patil ಸಹಕಾರಿ ಪೆನಲ್ ಇದಂತದ ಹೆಸರು ವಿಚಾರ ಮಾಡ್ರಿ. ಇವರು ಸತೀಶ್ ಜಾರಕಿಹೊಳಿ ಸಾವ್ಕಾರ ಪೆನಲ್ ಅಂತ ಇಟ್ಟಿಲ್ಲ, ಏನು ಗೋಕಾಕ್ ಪೆನಲ್ ಅಂತ ಇಟ್ಟಿಲ್ಲ. ನೋಡ್ರಿ, ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ ಅಂತ ಇಟ್ಟಿದ್ದಾರೆ ಅಂದ್ರೆ ಸತೀಶ್ ಸಾವ್ಕಾರಿಗೆ ಎಷ್ಟೊಂದು ವಿಚಾರ ದೂರದೃಷ್ಟಿ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ವಿಚಾರ ಮಾಡ್ಬೇಕಾಗತ್ತೆ. ನಾವು ಸತೀಶ್ ಸಾವ್ಕಾರ ನಿಜವಾಗೂ ಹೆಮ್ಮೆ ಪಡಬೇಕು. ಎಲ್ಲರೂ ಕೂಡಿ ಈ ಗ್ರಾಮದ ಹುಕ್ಕೇರಿ, ಆಮೇಲೆ ಸಂಕೇಶ್ವರ, ಇವು ಏನು ಈ ಭಾಗದಾಗ ಏನಾರ ವಿದ್ಯುತ್ ಅಭಿವೃದ್ಧಿ ಆಗ್ಬೇಕಾದ್ರೆ, ಪ್ರತಿಯೊಬ್ಬರಿಗೂ ವಿದ್ಯುತ್ತಿನ ಯಾವುದೇ ತೊಂದರೆ ಆಗ್ಬಾರ್ದಂತಂದ್ರೆ ನಾವು ಅಪ್ಪನಗೌಡ ಪಾಟೀಲ್ ಪೆನಲ್ಗೆ ಎಲ್ಲರೂ ಕೂಡಿ, ನೀವೆಲ್ಲರೂ ಕೂಡಿ ಮತದಾನ ಮಾಡಿ ಸತೀಶ್ ಸಾವ್ಕಾರ್ ಕೈ ಬಲಪಡಿಸ್ಬೇಕಂತ ತಿಳ್ಕೊಂಡು ನಾನು ಎರಡು ಮಾತು ಹೇಳ್ಬೋದು.
ಅಣ್ಣಾಸಾಬಣ್ಣ ಜೊಲ್ಲೆ ಅವರಿಗೆ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ.
ಜೈವಾಗಲಿ. ಜೈವಾಗಲಿ.
ಪ್ರತಿಷ್ಠಿತ ಅಪ್ಪನಗೌಡ ಪಾಟೀಲ್ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಮುಂಬರುವ 28ನೇ ತಾರೀಕಿನ ಚುನಾವಣಾ ಪ್ರಚಾರಾರ್ಥವಾಗಿ ನಾವು ಅಪ್ಪನಗೌಡ ಪಾಟೀಲ್ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸುವುದಕ್ಕಾಗಿ ಬಸ್ತವಾಡ ಗ್ರಾಮದ ಸಮಸ್ತ ಗ್ರಾಮಸ್ಥರು ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಸತೀಶಣ್ಣ ಜಾರಕಿಹೊಳಿ ಅವರು, ಡಿ.ಟಿ. ಪಾಟೀಲರು ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಿರ್ಮಾಣವಾದಂಥ ಈ ಒಂದು ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ಗೆ ನಮ್ಮ ಗ್ರಾಮದ ಸಮಸ್ತ ಮತದಾರರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆ ಬೆಂಬಲಕ್ಕೆ ಬಸ್ತವಾಡ ಗ್ರಾಮದ ಎಲ್ಲ ಮತದಾರರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮುಂಬರುವ 28ನೇ ತಾರೀಕಿಗೂ ನಮ್ಮ ಕಾರ್ಯಕರ್ತರು ಕೊಟ್ಟಂತ ಈ ಬ್ಯಾಲೆಟ್ ಪೇಪರ್ಗಳನ್ನ ನೋಡಿ ಸರಿಯಾಗಿ ಮತದಾನಗಳನ್ನ ಮಾಡಬೇಕೆಂದು ನಾನು ಗ್ರಾಮಸ್ಥರಲ್ಲಿ ವಿನಂತಿಸಿಕೊಳ್ತೇನೆ. ನಮ್ಮ ತಾಲೂಕಿನ ಎಲ್ಲ ಗ್ರಾಮಗಳ ಕಾರ್ಯಕರ್ತರು ತನುಮನದಿಂದ ಈ ಒಂದು ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿ ಜನರಿಗೆ, ಮತದಾರರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಎಲ್ಲರೂ ಅಪ್ಪಣ್ಣಗೌಡ ಪ್ಯಾನೆಲ್ಗೆ ಸತೀಶಣ್ಣ ಜಾರಕಿಹೊಳಿ ಮತ್ತು ಅಣ್ಣಾಸಾಬಣ್ಣ ಜೊಲ್ಲೆ, DT ಪಾಟೀಲರು ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಬೆಂಬಲಿತ ಈ ಒಂದು ಪ್ಯಾನೆಲ್ಗೆ ಪ್ರಚಂಡ ಬಹುಮತ ತಂದು ಕೊಡಬೇಕಂತ ತಮ್ಮಲ್ಲಿ ವಿನಂತಿ.